ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ತೇನೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಸ್ಪೆಷಲ್ ಏನಂತ ಅಂದ್ರೆ evergreen one and only Mysore silk sarees ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನೇನು ದಸರಾ ಹಬ್ಬ ಬರ್ತಾ ಇದೆ. ಇನ್ನ ಮೈಸೂರು ಸಿಲ್ಕ್ ಅಂತ ಅಂದ್ರೇನೆ ಮೈಸೂರಿಗೆ ಫೇಮಸ್ಸು. ಈ ದಸರಾ ಹಬ್ಬಕ್ಕೆ ನೀವೆಲ್ಲ ಮೈಸೂರು ಸಿಲ್ಕ್ sarees ನ ವೇರ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ಮೈಸೂರು ಸಿಲ್ಕ್ ಅಂದ್ರೆ ನಮ್ಮ Karnataka ದ ಹೆಮ್ಮೆ. ಬಟ್ ಇವತ್ತು ನಾವು ತೋರಿಸ್ತಾ ಇರುವಂತ sarees ಎಲ್ಲ ಇಮಿಟೇಷನ್ ಮೈಸೂರು ಸಿಲ್ಕ್ ಆಗಿರುತ್ತೆ. ನೋಡೋದಿಕ್ಕೆ ಸೇಮ್ ಪ್ಯೂರ್ ತರ ಅನ್ಸುತ್ತೆ, ಬಟ್ ಇದೆಲ್ಲ ಇಮಿಟೇಷನ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನೀವು ವೇರ್ ಮಾಡಿದ್ರೆ ಇದು ಇಮಿಟೇಷನ್ ಅಂತ ಕಂಡುಹಿಡಿಯೋದಕ್ಕೆ ಚಾನ್ಸೇ ಇಲ್ಲ. First copy of Mysore silk ಅಂತ ಹೇಳ್ಬೋದು. ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ sarees ಆಗಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ದಸರಾ ಹಬ್ಬಕ್ಕೆ ನೀವು ಮೈಸೂರು ಸಿಲ್ಕ್ನ ಸೆಲೆಕ್ಟ್ ಮಾಡಿದ್ರೆ ಅಂತಲೂ ಒಂದು ಬೆಸ್ಟ್ ಸೆಲೆಕ್ಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೈಸೂರಿಗೆ, ದಸರಾಗೆ, ಮೈಸೂರು ಸಿಲ್ಕ್ಗೆ ಒಂದಕ್ಕೊಂದು ಹೆಂಗೆ ಲಿಂಕ್ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ ಇನ್ನು ನಮ್ಮ Karnataka ದವರೇ ಅಲ್ಲ, ಎಲ್ಲ ರಾಜ್ಯದವರು ಈಗ ಮೈಸೂರು ಸಿಲ್ಕ್ನ ಇಷ್ಟಪಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಅಷ್ಟು ಟ್ರೆಂಡಿಂಗ್ ಆಗಿದೆ ಈಗಂತೂ ಮೈಸೂರು ಸಿಲ್ಕ್ sarees. ಈಗ ಒಂದೊಂದಾಗಿ ಕಲೆಕ್ಷನ್ಸ್ ನೋಡ್ಕೊಂಬರೋಣ ಬನ್ನಿ. ಇನ್ನು ಆಕ್ಚುಲಿ ನಾವು ಏನಕ್ಕೆ ಅರ್ಧ ವಿಡಿಯೋನ ಆಚೆ ಮಾಡ್ತಿದೀವಿ ಅಂದ್ರೆ ಸ್ವಲ್ಪ ಕರೆಂಟ್ ಹೋಗ್ಬಿಡ್ತು, ಸೊ ಅದಕ್ಕೋಸ್ಕರ. ಇನ್ನು ಇವತ್ತು ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡಿ, ನಾನು ವೇರ್ ಮಾಡಿರುವಂತ ಸ್ಯಾರಿ ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ ಆಗಿರುತ್ತೆ. ನೋಡಿ, ಈ sari red and black combination ಅಲ್ಲಿ ಇದೆ. ಈ ಸ್ಯಾರಿಯಲ್ಲಿ ನೋಡಿ ಈ ತರ ಝರಿ ಲೈನ್ಸ್ ಬಂದಿದೆ. ಓವರ್ ಆಲ್ ಸ್ಯಾರಿ ನೀವು ನೋಡ್ತಾ ಇರ್ಬೋದು. ಮತ್ತೆ ಝರಿ ಕ್ವಾಲಿಟಿ ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೇಮ್ ಪ್ಯೂರ್ ತರ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಪ್ಯೂರ್ ಯಾವ ರೀತಿ ಇರುತ್ತೋ ಅದೇ ರೀತಿ. ಇನ್ನು ನೀವು ಪಲ್ಲು ನೋಡ್ತಾ ಇರ್ಬೋದು. ನೋಡಿ, ಪ್ಯೂರ್ ಮೈಸೂರು ಸಿಲ್ಕ್ಗೆ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸ್ ನೋಡ್ತಿರ್ಬೋದು, ಈ ರೀತಿ ಬ್ಲ್ಯಾಕ್ ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬರುತ್ತೆ. ನೋಡಿ ಎಷ್ಟು ದೊಡ್ಡದಾಗಿ ಬ್ಲೌಸ್ ಬಂದಿದೆ. ನೀವು ಆರಾಮ್ಸೆ ಸ್ವಲ್ಪ ದಪ್ಪ ಇರೋರು ಎಲ್ಲರೂ ಹೊಲ್ಸ್ಕೊಬೋದು, ಅಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ಬ್ಲೌಸ್ ಎಲ್ಲ. ಇನ್ನು ಈ ಸ್ಯಾರಿಯಲ್ಲಿ ನೋಡಿ ಪ್ಲೀಟ್ಸ್ ನೋಡಿ ಎಷ್ಟೊಂದು ಪ್ಲೀಟ್ಸ್ ಬಂದಿದೆ ನೆರಿಗೆ ಅಂತನೂ ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇನ್ನು ಈ ಸ್ಯಾರಿ ನಾನು ಆಲ್ರೆಡಿ ಹೇಳಿರೋ ಹಾಗೆ ರೆಡ್ ಅಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ಇದೆ. ಇನ್ನು ಈಗ ನಾನು ವೇರ್ ಮಾಡಿರುವಂತ ಸ್ಯಾರಿ ಪ್ರೈಸ್ ಆಕ್ಚುಲಿ ಈ sarees ಗೆ ನಾವು ಕೊಡ್ತಾ ಇರೋಂಥ ಆಫರ್ ಪ್ರೈಸ್ ಓನ್ಲಿ 2599 ರುಪೀಸ್, ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇನ್ನು ಆಕ್ಚುಲಿ ಇವತ್ತು ನಾವು ತೋರಿಸುವಂತ ಸ್ಯಾರಿ ಪ್ರೈಸಸ್ ಎಲ್ಲ ಸ್ವಲ್ಪ ಬೇರೆ ಬೇರೆ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ನಿಮಗೆ ಪ್ರೈಸಸ್ ಎಲ್ಲ ಕನ್ಫ್ಯೂಸ್ ಆಗ್ಬೋದು. ಸೊ ಅದಕ್ಕೋಸ್ಕರ ಇನ್ನು ನಿಮಗೆ ಯಾವ ಪೂರ್ತಿ ಇನ್ಫಾರ್ಮೇಶನ್ ಸಿಗಬೇಕು ಅಂತಂದ್ರೆ ವಿಡಿಯೋನ ನೀವು ಸ್ಕಿಪ್ ಮಾಡಬೇಡಿ, ನೀವು ಲಾಸ್ಟ್ ತನಕ ನೋಡಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ನೋಡಿ, ಇದು ಆನಂದ ಬ್ಲೂ ಅಂತ ಹೇಳ್ಬೋದು. ಆನಂದ ಬ್ಲೂ ಅಂತ ಹೇಳೋದಕ್ಕಿಂತ ಸೀ ಗ್ರೀನ್ ಕಲರ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ.
ನಾನು ತೋರಿಸ್ತಾ ಇರುವಂಥ ಸ್ಯಾರಿ ಸೆಲ್ಫ್ ಕಲರ್ ಅಲ್ಲಿ ಇದೆ. ಇದಕ್ಕೆಲ್ಲ ಸೆಲ್ಫ್ ಬ್ಲೌಸೇ ಬರುತ್ತೆ. ನೀವು ಝರಿ ಕ್ವಾಲಿಟಿ ನೋಡ್ತಾ ಇರ್ಬೋದು. ಸೇಮ್ ಪ್ಯೂರಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಝರಿ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ನೀವು ಕಾಂಟ್ರಾಸ್ಟ್ ಬೇಕಿದ್ರು ಬೇರೆ ಮ್ಯಾಚ್ ಮಾಡ್ಕೋಬೋದು, ಇಲ್ಲ ಸೆಲ್ಫ್ ಬ್ಲೌಸ್ ಬಂದಿದೆ, ನೀವು ಸೆಲ್ಫ್ ಅಲ್ಲಿ ಬೇಕಾದ್ರೂ ಸ್ಟಿಚ್ ಮಾಡಿಸ್ಕೋಬೋದು. ಇದೆಲ್ಲ KSIC ಬರುತ್ತಲ್ವಾ ಮೈಸೂರು ಸಿಲ್ಕಲ್ಲಿ, ಆ KSIC imitation ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ರೆಡ್ ಕಲರ್. ಇದು ಅಷ್ಟೇ ತುಂಬಾನೇ ಸೂಪರ್ ಇದೆ, ತುಂಬಾನೇ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು ರೆಡ್ ಕಲರ್. ಇದು ಕೂಡ ಸೆಲ್ಫ್ ಕಲರ್ ಅಲ್ಲೇ, ಇದು ಕೂಡ KSIC imitation ಆಗಿರುತ್ತೆ. KSIC Mysuru silk imitation. ಎಲ್ಲಾನು ಬಾರ್ಡರ್ ಆಗಿರ್ಬೋದು, ಪಲ್ಲು ಆಗಿರ್ಬೋದು, ಎಲ್ಲ ಪ್ಯೂರಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಬರುತ್ತೆ. ಇನ್ನು ಈ ಸ್ಯಾರೀಸ್ಗೆಲ್ಲ ಆಕ್ಚುಲಿ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮಗೆ ತೋರಿಸಿದ್ನಲ್ಲ ಪಲ್ಲು, ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಸೆಲ್ಫ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದು ಆನಿಯನ್ ಪಿಂಕ್ ಅಂತ ಹೇಳ್ಬೋದು. ಡಾರ್ಕ್ ಆನಿಯನ್ ಪಿಂಕ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಸ್ಯಾರಿನೂ ಅಷ್ಟೇ ಸೆಲ್ಫ್ ಅಲ್ಲೇ ಬರುತ್ತೆ. ಇದೆಲ್ಲ KSIC imitation ಆಗಿರುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ. ಮತ್ತೆ ಪ್ರೈಸ್, ಈಗ ಸೆಲ್ಫ್ ಕಲರ್ ಅಲ್ಲಿ ಇರುವಂತ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂತ offer price only ₹2199 ಮತ್ತೆ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಸೊ ಎಲ್ಲಾನು ಬ್ಯೂಟಿಫುಲ್ ಆಗಿದೆ. ಇದು ಪಲ್ಲು ಎಲ್ಲಾನು ಸೇಮ್ ಪ್ಯೂರಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಈಗ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮಗೆ ತೋರಿಸಿದ್ನಲ್ಲ, ಅದೇ ರೀತಿ ಪಲ್ಲು ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್ ಅಂತೂ. ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮತ್ತೆ ನಿಮಗೆ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸ್ ಇದೆ. ಈ ದಸರಾ ಹಬ್ಬಕ್ಕಂತೂ ಈ ಮೈಸೂರು ಸಿಲ್ಕ್ sarees ಬೆಸ್ಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಮತ್ತೆ ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ವಲ್ಲ, ಆನ್ಲೈನ್ ಪೇಮೆಂಟ್ಸೇ ಇರೋದ್ರಿಂದ ಕೆಲವೊಬ್ಬರಿಗೆ ಡೌಟ್ ಬರ್ಬೋದು, ಇವ್ರು ನಮಗೆ ಪೇಮೆಂಟ್ ಮಾಡಿದ್ರೆ ಸ್ಯಾರಿ ಕಳಿಸ್ತಾರಾ ಇಲ್ವಾ ಅಂತ. ಧೈರ್ಯವಾಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಸ್ಯಾರಿ ಕಳಿಸೋ ಜವಾಬ್ದಾರಿ ನಮ್ಮದು. ನೀವು ಆರಾಮ್ಸೆ ಟ್ರಸ್ಟ್ ಮಾಡ್ಬೋದು ನಮ್ಮನ್ನ ಅಂತ ನಾನು ಹೇಳ್ತಾ, ಇನ್ನು ಕೊರಿಯರ್ ಬಂದ ತಕ್ಷಣ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ದರೆ ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ನಾವು ನೋಡ್ಬಿಟ್ಟೆ ಕಳಿಸ್ತೀವಿ ಅಂದರೂ ನಮಗೂ ಗೊತ್ತಾಗದೆ ಏನಾದರೂ ಡ್ಯಾಮೇಜ್ ಇದ್ದರೆ, ಸೊ ಅದಕ್ಕೋಸ್ಕರ ನೀವು ಓಪನಿಂಗ್ ವಿಡಿಯೋ ಇದ್ದರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ. ಇನ್ನು ನಮ್ಮದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟ್ ಕೂಡ ಇದೆ. ನೀವೆಲ್ಲ ತುಂಬ ಚೆನ್ನಾಗಿ ನಮಗೆ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತು ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions ನ like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.